ಯವ್ವ, ನಂಗೆ ಈ ದವಾಖಾನ್ಯಾಗ ಇರಕ್ ಆಗವಲ್ ಬೇ. ಬಾ, ಮನೆಗೆ ಹೋಗನು. ಅದ ಅದಕ್ಕೆ ರೀ, ಏನಾರ ತಿನ್ನಕ್ ತರ್ಲೇನ? ಕೊಡು ಅಂದಾರ, ಗಟ್ಟಂದ್ ಬ್ಯಾಡ ಅಂದಾರ. ಅಲ್ಲಿ ಹಣ್ಣಿಂದು ರಸ ಮಾಡಾಕತ್ತಾರ, ಜ್ಯೂಸ್ ತರ್ಲೆ? ಹಣ್ಣಿಂದು ತಗೊಂಬರ್ಲ ರೀ?
ಬ್ಯಾಡ್ ಲಕ್ಷ್ಮಿ, ಪದ್ಮ ಹೆಂಗದಾಳ್ ನೋಡ್ ಹೋಗು. ಪದ್ಮ ಆರಾಮದಾಳಿಲ್ಲ?
ಹ್ಞೂ ರೀ, ಆರಾಮದಾಳ. ಅದಕ್ಕೆ ನಾ ಇಲ್ಲಿಗೆ ಬಂದೆ, ಇಲ್ಲಾಂದ್ರೆ ಅಲ್ಲೇ ಇರ್ತಿದ್ದೆ. ಈಕಿನ ಕರ್ಸಿನಿ, ಕವಿತಿನ. ಕವಿತ್ ಬಂದಾಳ, ಆಕೆ ಅದಾಳ ಈಗ ಅಲ್ಲಿ ಪದ್ಮಕ್ಕನ ಜೊತೆಗೆ.
ಪಾಪ ಆ ಸಣ್ಣ ಹುಡುಗಿ ಹೆಂಗಿರುತ್ತ? ನೀನ ಹೋಗ್ಬೇಕಿಲ್ಲ? ಏನಾರ ಒಂದಿಟ್ಟು ತಂದು ಕೊಡ್ಬೇಕು ಆಕಿಗೆ. ಬಸರಿದ್ದ ಹೆಣ್ಮಗಳು ಮೊದ್ಲ ತಿಂತಿದ್ಲ ಏನಾರ?
ನೋಡ್ ನೋಡಿ ಉಂಗ, ತಾನ ಕೈ ಮುರ್ಕೊಂಡು ಬಿದ್ದಾನ, ತನಗ ಈಗ ಎಷ್ಟು ಕಾಳಜಿ ಬಂದೈತಿ. ಆ ತಂದು ಬಿಟ್ಟಾನ, ತನ್ನ ಹಿಂಟಿ ಕಾಳಜಿ ಮಾಡ್ತಾನ. ನಾವಿಲ್ಲಿ ಒಂದ್ ತಾಸಾತ, ಒಂದ್ ತಾಸ ಯಾಕ ಇಲ್ಲೇ ಕುಂತೀವಿ ಮೂರು ಮಂದಿ ತುದಿಗೊಂಡಿಲ್ಲೇ. ಯಾಕ್ರಿವ ನೀವ್ ಯಾಕೆ ಕುಂದಿರ್ತೀರಿ? ನನ್ನ ಹೆಂಡ್ತಿದಾಳ, ಹೋಗ್ಯವ್ವ ನೀನ್ ವಯಸ್ಸದಕ್ಕಿ ಅಂತಂದು ಒಂದ್ ಬಾಯ ಮುಳ್ಳು ಮುರಿ ನೋಡಿ ಇವಂಗ ರಾಡ್ಯಾಗ. ಯವ್ವ, ಮುಳ್ಳು ಮುರಿಲಿಲ್ಲ ಅಂದ್ರೆ ಮುರಿಲಿಲ್ಲ, ಬಾ ಹೋಗುನ್ ನಾವು. ಇಲ್ಲಿ ಮಾಡಕ್ರ ಏನೈತಿ? ಹೊಟ್ಟೆ ತುಂಬ ಊಟರ ಇಲ್ಲ, ಏನಿಲ್ಲ. ಒಂದು ಚಂದ ಕಾಲ್ ಚಾಚಿ ಕುಂದ್ರಕ್ಕೂ ದಾರಿಲ್ಲ. ಇವ್ರು ಯಾರ ಬಂದ್ರಂದ್ರ ಸಿಸ್ಟರ್ ತ್ಯಾರ ಹೋಗ್ರಿ ಹೊರಗ, ಹೋಗ್ರಿ ಹೊರಗ ಅಂತಾರ. ಅಲ್ಲಿ ನೋಡಿದ್ರ ತಂಡಿ ಗಾಳಿ, ಮೈಕೈ ನೋವು ಆಗೋಕೋ ಬೇ. ಏಟಂತ ಹೊರಗೆ ಕುಂದ್ರುನು? ಅದಕ್ಕೆ ಒಂದು ಮೂಲಾಗ ಬಂದು ಇಲ್ಲಿ ಕುಂತ್ಬಿಟ್ಟಿವಿ ನಾವಂತ್ರು. ನಾನು ಅದಲೇ ಕಣ್ಣಿಗೆ ಕಾಣಂಗ್ ಕುಂತ್ರ ಹೋಗಂತ ನನ್ನ ಮನೆಗೆ ಹೋದ್ರಾತು, ಇಲ್ಲ ಅಂದ್ರೆ ಸುಳ್ಳ ನಾನು ನಾವೆಲ್ಲರೂ ಕೆಟ್ಟರಕ್ಕಿವ ಅವ್ನ ಕಣ್ಣಾಗ. ಈಗ ಈಕಿ ನೋಡಿಕಿ ಕದ್ಲು ಒಳ್ಳು ಉಚ್ಚ ವಯಸ್ಸಿನಾಗ ಹೋಗೊಳ್ಳೆ ಗಂಡನ್ ಬಿಟ್ಟು ಹಂಗೆ ಕುಂತಾಳ. ತಿನ್ನೋದು ಉಣ್ಣೋದಂತ್ರ ಬಿಡು, ಹೊಕ್ಕಾಳ ಗಂಡಗ ಏನು ಅಲ್ಲೇ ಹೆಡಿಗೆ ಹೆಡಿಗೆ ತಿಂದು ಬರ್ತಾಳೆ ಏನ? ಮತ್ತು ಹೋಟೆಲಕ್ಕೆ ಹೊಕ್ಕಾಳಲ್ಲ, ಹೋಟೆಲಕ್ಕೆ ಹೋಗಿ ಗಂಡಗ ಒಂದು ಗಂಜಿ ತೊಗೊಂಬಂದಂಗ ಮಾಡಿ ಮತ್ತು ಮನೆಗೆ ಹೊಕ್ಕಾಳಲ್ಲೇ ಗಂಜಿ ಮಾಡ್ಕೊಂಬರಕ. ದೊಡ್ಡ ಸೊಟ್ಟ ತುಂಬ ಅವ್ರಿಬ್ರಿಗೂ ಸೇರಿಸಿ ಗಂಜಿ ಮಾಡ್ಕೊಂಬಂದಾಳ. ಮತ್ತು ಮನೆಗೆ ಹೋದಾಗ ಏನ್ರ ಎದಿಗಡ್ರ ತಿಂದು ಬಂದಾಳ ಏನ? ಹೆಂಗೆ ಹೇಳ್ಬೇಕು? ತಿಂದು ಬಂದಿದ್ದಾಳ ಮತ್ತ. ಇಲ್ಲ ಅಂದ್ರ ಒಂಟಿಗ್ಗಲ್ಲಿ ಹಿಂಗ ನಿಂದಿರ್ತಿದ್ಲ ನನ್ನ ಗಂಡನ ಮುಂದೆ. ನೋಡು ಎಟತತ್ ನಿಂತು. ಅಯ್ಯ, ಮೊದ್ಲ ಹೇಗದ ಅವಡಿ ಇಲ್ಲ ಡುಬಲಿ. ಆ ದೊಡ್ಡದೊಂದು ಅಕ್ಕಿ ಚೀಲ ಹೇಳ, ಆದ್ರೂ ಹೆಂಗ್ ನಿಂದಿರ್ತಾಳ? ನಮ್ಗಂತ್ರ ಕಾಲು ಬಂದ್ವವ. ನೋಡಂತರಿ ಏನಾರ ಮಾಡ. ಯವ್ವ ನನ್ನ ಬೆನ್ನ. ಶೀನಾ ಆರಾಮದ್ಯಾ ಅಯ್ಯಪ್ಪ ಶೀನಾ?
ಯವ್ವ, ಹ್ಞೂ ಬೆ, ಆರಾಮದೀನಿ. ಲಕ್ಷ್ಮಿ, ಹುಡುಗಿ ಕರ್ಕೊಂಬರ್ಬೇಕು, ಏನಾರ ತಿಂತಿತ್ತ ಏನ?
ಎಲ್ಲ ಎದಿಗಡ್ರ ತಿಂದಿರ್ತಾರಲ್ಲ, ಸುಮ್ನಿರು. ಏನ ತಿಂದಿಲ್ಲ ಅಂತ ಏನ ಮನೆಗೆ ಹೋಗಿ ಹೇಳಿಲ್ಲ? ಆಕಿ ಬಂದಾಗಿಂದನ ಒಂದ್ 20 ಸರಿ ಹೋಗ್ಯಾಳ, ಒಂದ್ 20 ಸರಿ ಬಂದಾಳ. ಹೋಗಿ ಎದಿಗಡ್ರ ತಿಂದು ಬಂದಿದ್ದಾಳ ಮಾಡ್ಕೊಂಡ್ ಮಾಡ್ಕೊಂಡ್ ಮನ್ಯಾಗ. ಅತ್ತಿಯರ, ಏನ್ ಮಾತಾಡ್ತೀರಿ ಅತ್ತಿಯರ? ಹಾ, ಎದಿಗಡ್ರ ತಿನ್ನಕ್ಕಾಗತ್ತನ್ರಿ ಇಂಥ ಹೊತ್ನ್ಯಾಗ? ಇವ್ರು ಹಿಂಗ್ ಮಕ್ಕೊಂಡಾರ, ನನಗೆ ತಿನ್ನಕ್ಕಾರ ಕೂಳರೆ ಹೆಂಗ್ ಅಂತಲ್ದಾಗ ಹೋಗುತ್ತೆ? ನೀವೇ ಯೋಚನೆ ಮಾಡ್ರಿ. ಏನಂತ ಮಾತಾಡ್ತೀರಿ ಅತ್ತಿಯರ?
ಅಯ್ಯಯ್ಯಯ್ಯಯ್ಯಯ್ಯ, ಸೋಗ್ಲಾಡಿ ಸುಬ್ಬವಿಕಿ. ನೋಡ್ಬಾರ್ದ? ಅಯ್ಯಯ್ಯೋ, ಹೆಂಗ್ ಇಳ್ಕೊಳತ್ರಿ ಅತ್ತಿಯರಂತ ಉಂಡ್ರ ಎಲ್ಲ ಇಳ್ಕೊಳತ್ತಲ್ಲೇ. ಹಾ, ಇವೆಲ್ಲ ಬಿಟ್ಬಿಡು ನೀನು, ನನಗೆ ಗೊತ್ತೈತಿ. ಇವೆಲ್ಲ ಡಿಂಗ್ರಿ ಬೆಲೆ ಆಟ ಆಡ್ಬೇಡ ನನ್ನ ಮುಂದೆ. ನೀ ಸುಮ್ಮನೆ ನೀನ ಮಕ್ಕಂಡಿ ಅಲ್ಲ ಮಕ್ಕಳಪ್ಪ, ಮೊದ್ಲಕ್ಕಾಗಿಲ್ಲ ಸುಡುಗಾಡಿಲ್ಲ. ಮುಂದೆ ಹ್ಯಾಂಗ ನೋಡು, ಇದ್ದಿದ್ದೋಟು ನಿನ್ ದವಾಖಾನಿಗೆ ಸುರಿಯಕತ್ತೀವಿ ಈಗ ರೊಕ್ಕ. ಅದ ಮುಂದೆ ಹ್ಯಾಗ ಏನ ಅವ ಅಂತ ಕೊಡ್ತೀನಿ ಅಂದವ. ಶಾನ್ ಬಗ್ನೂ ಇಲ್ಲ, ಶೇಷಪ್ಪನೂ ಇಲ್ಲ, ಯಾರೂ ಇಲ್ಲ, ಹೋಗ್ಬಿಟ್ರ. ಅತ್ತಿಯರ ಅದ್ನ ಮಾತಾಡ್ಬೇಕ್ರಿ. ಈಗ ಮತ್ತೆ ಇವ್ರದ್ದು ಕೆಲಸ ಮಾಡಕ್ ಹೋಗಿ ಇವ್ರ ಕೈ ಹೋಗೈತಿ. ಮತ್ತೆ ಏನಾರ ಬರೀ ದವಾಖಾನಿ ಖರ್ಚನ್ನ ನೋಡ್ಕೋತೀನಿ ಅಂದಾರ್ರಿ. ಅದಕ್ಕ ಮಾತಾಡ್ಬೇಕಾಗೈತ್ರಿ. ಶಾನ್ ಬೋಗ್ರು ಬಂದ್ರಂದ್ರ ಮಾತಾಡ್ತೀನ್ರಿ. ಪದ್ಮಕ್ಕ ಚಲೋತ್ನಿಗೆ ಮಾತಾಡ್ತಿದ್ಲು, ಪದ್ಮಕ್ಕಗೆ ಹಿಂಗಾಗೈತಿ ಈಗ, ಅದ ಸಂಕಟ ಆಗಿರದ್ರಿ ಈಗ. ಅದೇನು ಮಾತಾಡ್ತೀಯ, ಅದೇನು ಬಿಡ್ತೀಯ ನೋಡು. ಚಂದಗ ಹೇಳಿ ಅವಂಗ ಗೌಡ್ಗ ಸರಿಗೆ ಬಿಗು ಬಿಡ್ರಿ. ಬರೀ ದವಾಖಾನಿ ಖರ್ಚು ಕೊಟ್ರ ಮತ್ತ ನಮ್ದು ಕೂಳು ಇದ್ರದ್ದು ಯಾರು ನೋಡ್ಕೋತಾರ? ಇವ ಆರಾಮಾಗವರ್ಗುನು ಅವನ ನೋಡ್ಕೋಬೇಕು ಗೌಡನ. ನೋಡಾನ ಶಾನ್ ಭೋಗ ನಾ ಕರೆದ್ರು ನಿಂದ್ರಲಿಲ್ಲ, ಮಕ ತೀರ್ಸ್ಕೊಂಡು ಹೋದ ರಾಡೆ ಉರ್ರಾಡೆ. ಅತ್ತಿಯರ ಹೇಳ್ಯಾರ್ರಿ, ನೀವು ಒಂದಿಟ್ಟು ಸಮಾಧಾನ ಮಾಡ್ಕೊಂಡು ಸುಮ್ ಕುಂದ್ರಿ. ಅವರು ವಿಶ್ರಾಂತಿ ತಗೋಬೇಕಂತ್ರಿ. ಎಟ್ಟ ಮಕ್ಕಂತಾರ ಅಟ್ಟು ಒಳ್ಳೇದಂತ. ನಿಮ್ಮ ಮಗ್ಗ ಒಂದಿಟ್ಟು ಮಕ್ಕಳಕ್ ಬಿಡ್ರಿ, ಇಲ್ಲ ಏನಾರ ಕಿರಿಕಿರಿ ಮಾಡ್ತಾನೆ ಇರ್ತೀರಿ. ನೋಡ್ಲ ಸೀನಾ, ನೋಡ, ನೀನ್ ಏಂತ ಏನಂತಾಳ ನೋಡು, ನಾ ಕಿರಿಕಿರಿ ಮಾಡ್ತೀನಂತ ನೋಡ್ಲಾ? ಆ ತಾಯದವ್ರು ಯಾರ ಮಕ್ಕಳ ಕಿರಿಕಿರಿ ಮಾಡ್ತಾರಲ್ಲ ಸೀನಾ, ಎಂತ ಅಪ್ಪದ್ನ ಹೊರಸ್ತಾಳ ನೋಡಲ್ಲ ನೀನ್ ಹೆಂಡ್ತಿ, ಎಂತ ಅಪ್ಪದ್ನ ಹೊರಸ್ತಾಳ. ಎತ್ತಿ, ಇದು ದವಾಖಾನಿ ಮನಿಯಲ್ಲ, ಬಾಯಿ ಮುಚ್ಕೊಂಡ್ ಕುಂದ್ರು. ಹೌದವ ಅನ್ನವ ಅನ್ನ, ನಿನ್ನ ಹತ್ರ ನಿಶ್ಕಣಂತ ಪರಿಸ್ಥಿತಿನ ತಂದಿಟ್ಬಿಟ್ಟ. ಹಾಳಾದ ದೇವ್ರು, ಹಾಳಾಗ ಹತ್ತಿ ಬಿತ್ಕೊಂತ ಹೋಗ್ಲಿ ಆ ದೇವ್ರು, ದೇವ್ರ ಬಾಯಾಗ ಮಣ್ಣು ಹಾಕ್ಲಿ. ಸಾಕ್ ಸುಮ್ನಿರಿ ಅತ್ತಿಯರ, ಸಾಕ್ ಸುಮ್ನಿರಿ. ನಾನು ನೋಡಕತ್ತೀನಿ ಎಷ್ಟು ಕಿರಿಕಿರಿ ಮಾಡದ್ ಮನುಷ್ಯಾಗ. ಅವ್ರ ಪಾಪ ಹಿಂಗಾದಾಗಿಂದನೂ ನೆಮ್ಮದಿಗೆ ಅವ್ರಿಗೆ ಮಕ್ಕಳಕ್ಕೂ ಕೊಡುವಲ್ರಿ. ಇಷ್ಟೇ ಕಚ್ಚ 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 ಮಾಡ್ತೀರಿ ಮೂರು ಮಂದಿ. ಹೋರಿ ನೀವು ಇಲ್ಲಿಂದ ಎದ್ದು ಮೊದ್ಲು ಮನೆಗೆ ಹೋಗ್ರಿ. ಯವ್ವ, ಹೆಂಗೂ ಹೋಗಂತಾಳಲ್ಲಿ, ಎದ್ದು ಹೋಗ್ಬಿಡಂ ಪಾಪಿ, ಇದ ಚಲೋ ಬಾ ಹೋಗನು. ಏ, ಈಗ ಎದ್ದು ಹೋದ್ರ ಅದ್ನ ಅಂತಾರ, ಬೇಕಾಗಿತ್ತು ಎದ್ದು ಹೋದ್ರಂತ ಸುಮ್ ಕುಂದ್ರು. ನನ್ನ ಮಗ ಕಾಳಜಿಯಿಂದ ಅನ್ಬೇಕು ನನ್ನ ಮ್ಯಾಗ, ಯವ್ವ ಕುಂದ್ರು ಬಿಡ ಹೋಗು ಅಂತಂದು. ಅಲ್ಲಿವರೆಗೂ ಬಾ ಅಂತ ಕುಂದ್ರು, ಏನೋ ಅಂತಾರಲ್ಲ.
ಲಕ್ಷ್ಮಿ, ಸುಮ್ಮನಿದ್ ಬಿಡು, ಸುಮ್ಮನಿರು. ಅಲ್ಲಿ ನೋಡೋಗು, ಕವಿತಾ ಪದ್ಮ ಏನ್ ಮಾಡಕತ್ತಾರ ನೋಡು.
ಅಪ್ಪ ಅಪ್ಪ.
ಇವ್ವ ಮಗಳ, ಬಾ ಮಗಳ, ಬಾರವ್ವ.
ಮೆಲ್ಕ ಬಾ, ನೀ ಮೊದ್ಲ ಮೆಲ್ಕ ಬಾ. ನಿಮ್ಮ ಅಪ್ಪಂದು ಹಂಗ ಇದು ಮಾಡ್ಬೇಡವ, ಮೆಲ್ಕ ಬಾ. ಮೆಲ್ಕ ಬರ್ಬೇಕಂತ ಮೆಲ್ಕ. ಏನ್ ದೊಡ್ಡ ಬಸರದ ನೋಡು, ಮೆಲ್ಕ ಬಂದ್ಬಿಡ್ತಾರೆ. ಅಯ್ಯೋ, ಓಡ್ ಬಂದ್ಬಿಟ್ರೆ ಈಕಿ ಬಸರ್ ಬಿಚ್ಚಿ ಬಿದ್ದು ಬಿಡ್ತೈತಿ. ಯವ್ವ ನೋಡ್ಬೆಲ್ಲಿ, ದವಾಖಾನಿಗೆ ಎಷ್ಟು ದೊಡ್ಡದು ನಕ್ಲೆಸ್ ಹಾಕೊಂಬಂದಾಳ ಕೊಳ್ಳಾಗ ನೋಡಲ್ಲಿ. ಯವ್ವ, ಸರ ನೋಡಲಿಕ್ಕೆ ಕೊಳ್ಳಂದು ನಿನ್ಕಿಂತ ದಪ್ಪ ಐತ್ವೆ ನೀನ್ ಕೊಳ್ಳಕ್ಕಿಂತ. ಯವ್ವ, ನೀನಿನ್ನು ನಾಲ್ಕು ಪದಕ ಚೈನ ಆಕಿದ್ ಯಾವ್ದು ಬೇದು ಎಂತ ಅಗ್ಲಗೈತಲ್ಲ.
ಏ ಬಿಡ, ಅದು ಏನು ಯಾವ್ದಾರ ಜೋಗ್ಯಾರ್ದಿದ್ದಿತ್ತು, ಜೋಗ್ಯಾರ ಹಾಕೊಂಡಿರ್ತಾಳ. ಆಕಿಗೆ ನಾವು ಮಾಸ್ತರ್ ಏನು ಸಾಲಿ ಮಾಸ್ತರ್ದ ಹತ್ರ ಅಷ್ಟು ರೊಕ್ಕ ಇರ್ತಾನೆ? ಬಂಗಾರದ ನಕ್ಲೆಸ್ ಮಾಡಿಸ್ಕೊಡ ಅಷ್ಟು. ಬಿಡು. ಇವನು ಬಂದನ ನಾನು ಹೊಟ್ಟೆ ಉರ್ಸಕ ಜೊತೆ ಜೊತೆಗೆ ಬರ್ತಾರ. ಯವ್ವ, ಬಂಗಾರದ ಅದು, ಅವ್ರು ಯಾಕೆ ಜೋಗ್ಯಾರ್ದ ಹಾಕ್ಕೊಂಡ್ ಬರ್ತಾರ? ಮತ್ತು ನಾನು ಹೊಟ್ಟೆ ಉರ್ಸ್ಬೇಕಲ್ಲ ಇಲ್ಲಿ ಬಂದು. ಅದಕ್ಕೆ ಬಂಗಾರದ ಹಾಕೊಂಡು ಇಬ್ರು ಒಳಾಡ್ಸ್ಕೊಂಡ್ ಬಂದಾರ. ಯವ್ವ, ಅವನ ಕೊಳ್ಳಗು ನೋಡ್ಬೆ, ಎಂತ ಗಟ್ಟಿ ಚೈನ್ ಐತಿ. ಇಲ್ಲಿ ಇವರು ದವಾಖಾನಿಗೆ ಆರಾಮಿಲ್ಲಾರ್ದಾರ ಮಾತಾಡ್ಸಕ್ ಬಂದಿಲ್ಲ ಬೇ ನಮ್ಮ ಅಣ್ಣನ್ನ. ನೋಡ್ರಿ ನಮ್ ನೋಡ್ರಿ ಅಂತಂದು ಸೋಕಿ ಮಾಡಕ್ ಬಂದಾರ. ಸೋಕಿ ಸೋಕ್ಯವರ. ಮಾಡ್ತೀನಿ ಮಾಡ್ತೀನಿ ಈಕಿಗೆ. ಇಷ್ಟಕ್ಕೊಂದು ಉರ್ಯಾಕತ್ತಾಳಲ್ಲ ಈಕಿ, ಬಂಗಾರದ್ದು ನಕ್ಲೆಸ್ ಹಾಕೊಂಡು ದಿಮಕ ಮಾಡಕ್ ಬಂದಾಳ ನೀ ಇಲ್ಲಿ. ಮಾಡ್ತೀನಿ ಈಕಿಗೆ.
ಮಾವರ, ಈಗ ಹೆಂಗೈತ್ರಿ? ಹೆಂಗಾತ್ರಿ ಇದೆಲ್ಲ? ಏನ್ರಿ ಇದು?
ಯಪ್ಪ, ಏನಾತಪ್ಪ?
ಏನ್ ಹೇಳು ಮಗಳ, ಏನ್ ಹೇಳಲಿ? ಹಿಂಗ ಆಗಬೇಕಂತ ನನ್ನ ಹಣೆ ಬರ್ದಾಗ ಏನ್ ಮಾಡಕ್ಕಾಗಲ್ಲ. ಅದು ಮಿಷಿನ್ನು ತಿರುಗುವಲ್ದು, ಏನ ಐತ್ ನೋಡಣ್ಣ ಅಂತ ಅವ ಕುತ್ಕೊಂಡ ಅಂದ ಮ್ಯಾಗ ಗಾಡಿ ಹೊಡಿಯವ. ನಾ ಹ್ಞೂ ಅಂತಂದು ತೆಗಿಯಕ್ ಹೋದೆ. ಅದೇ ಒಂದ್ ಏನ ಹಿಡ್ಕೊಂಡೆ, ಅದು ಸಿಕ್ಕಂತು. ಜಗ್ಗಕ್ ಹೋದ್ ನೋಡು, ಅದು ವಾಪಸ್ ಹಿಂಗ್ ಉಲ್ಟಾ ಎಳ್ಕೊಂಬಿಡ್ತು. ಯಾವಾಗ ಅದು ಉಲ್ಟಾ ಎಳ್ಕಂತ ನನ್ನ ಕೈ ಹೋತು. ನಾನ್ ದಿನ ಪೂರಾ ಇನ್ನು ನಾನ ಹೊಕ್ಕಿದ್ದದ್ರಾಗ ಇತ್ತ ಕಡೆಯಿಂದ ನಾನು ಬಡ್ಕೊಳೋದಕ್ಕೆ ಯಾರ ಬಂದು ಒಂದಿಬ್ರು ಎಳ್ಕೊಂಡ್ರು. ಹಂಗಾಗಿ ಬರೀ ಕೈ ಆಟ ಹೋತ್. ಇಲ್ಲ ಅಂದಿದ್ರೆ ನಾನು ಪೂರಾ ನಾನ ಹೊಕ್ಕಿದ್ದೆ ಪೂರಾ. ಇದು ಹುಷಾರಾಗಿರ್ಬೇಕಿತ್ರಿ. ಯಾರ್ದ್ರಿ ಮಿಷಿನ್ನು, ಯಾರ್ ಹೊಲ? ಅದಕ್ಕೆ ನಿಮಗೆಲ್ಲ ಇದು ಹೇಳ್ಕೊಟ್ಟಿದ್ರನ್ರಿ ಅವ್ರು ಬಂದು? ಮಿಷಿನ್ ಯಾರು ಏನ್ ಹೇಳ್ಕೊಟ್ಟಿಲ್ರಿ ಬಂದು. ಹಂಗ ನಾವ ಸಂಕ್ಷಿಪ್ತ ಇವರ ಹೇಳಿದ್ರಿ, ಹಿಂಗ್ ಮಾಡ್ಬೇಕು ಹಂಗ್ ಮಾಡ್ಬೇಕಂತಂದು. ಒಂದ್ ಎರಡು ಸರಿ ಮಾಡಿ ನೋಡಿದ್ವಿ, ಎಲ್ಲ ಚಲೋತ್ನಂಗೆ ಆಕತ್ತಲ್ಲ. ಅದು ಊರಾಗಿರೋರ್ಗೆ ಯಾರಿಗೂ ಆಗ್ಲಿಲ್ಲ, ಅವ್ರೆಲ್ಲರೂ ಹೆದ್ರಿ ಹಿಂದಕ್ಕೆ ನಿಂದ್ರಕತ್ರು. ಹಂಗಾಗಿ ನಾ ಧೈರ್ಯ ಮಾಡಿದ್ನಿ ಅಂತಂದು ನನಗ ಹೇಳಿದ್ರು. ಒಬ್ಬ ಮ್ಯಾಗ ಗಾಡಿ ಹೊಡ್ಕೊಂಡು ಬರವ, ನಾನು ಇದು ಮಾಡ್ಕೊಂಡು ಹೋಗ್ತಿದ್ದೆ. ಅದೇನು ನನ್ನ ಹಣೆ ಬರ ಕೆಟ್ಟಿತ್ತು ಅವತ್ತು ಏನ ಗೊತ್ತಿಲ್ಲ, ಹಿಂಗಾಗಿ ಕುಂತಿ. ನೀವು ತಲೆ ಕೆಡ್ಸ್ಕೊಬೇಡ್ರಿ. ಅದು ಈಗ ಹಿಂಗಾಗೈತಿ ಅಂದ್ರೆ ಮಿಷಿನ್ನರು ರೊಕ್ಕ ಕೊಡ್ತಾರೆ.
ಏನ, ಮಿಷಿನ್ ರೊಕ್ಕ ಕೊಡ್ತಾರ? ಹೌದಾ? ಯಪ್ಪ, ನೀ ಬಂದ್ ಚಲೋ ಮಾಡಿದ್ ನೋಡಪ್ಪ ಮಾಸ್ತರ. ಅಯ್ಯ, ಅಲ್ಲ, ಮತ್ತ ಇವ ಗೌಡ ಬರೀ ದವಾಖಾನಿ ಖರ್ಚು ನೋಡ್ಕೋತೀನಿ ಅಂದಾನಂತ, ಅವ್ ಹೊಲ್ದಾವ ಯಪ್ಪ?
ಹಂಗೆ ಬರುದಿಲ್ರಿ ಅಮ್ಮಾರ. ಅದು ಈಗ ಇರೋದ ಹಂಗೈತ್ರಿ ರೂಲ್ಸ್. ಮಿಷಿನ್ ಕೈ ಹೋದ್ರ ಮಿಷಿನ್ ಯಾರು ಕೊಡ್ತಾರ್ರಿ. ಅಂದ್ರೆ ಮಿಷಿನ್ ತಗೊಂಡಿರೋರು ಕೊಡ್ತಾರ, ಮಿಷಿನ್ ಕಂಪ್ನಿಯರು ಕೊಡ್ತಾರ್ರಿ ರೊಕ್ಕನ. ಅದು ಹಂಗೈತಿ. ನಾನೆಲ್ಲ ಬೇಕಾದ್ರೆ ಮಾತಾಡ್ತೀನಿ, ನೀವು ತಲೆ ಕೆಡ್ಸ್ಕೊಬೇಡ್ರಿ. ಆದ್ರೆ ಇದಕ್ಕೆ ಪೊಲೀಸಿಗೆ ಕಂಪ್ಲೇಂಟ್ ಕೊಡಬೇಕ್ರಿ. ಅಂದ್ರೆ ಮಾತ್ರ ಅದು ಮಿಷಿನ್ ಕಡೆಯಿಂದ ನಿಮ್ಗೆ ರೊಕ್ಕ ಬರುತ್ತೆ.
ಹಾ, ಪೊಲೀಸಾ? ಅಯ್ಯಯ್ಯಪ್ಪ, ನಮ್ಮ ಊರ್ ಹಿರಿಯರು ನಮ್ಮನ್ನ ಊರಾಗ ಬದುಕಕರ್ ಬಿಟ್ಟಾರನ ತಮ್ಮ, ಪೊಲೀಸ್ ಕಂಪ್ಲೇಂಟ್ ಕೊಟ್ರ? ಇಲ್ಲಪ್ಪ ಯಪ್ಪ, ಬೇಡ. ಹಂಗ ನೀನ ಏನಾರ ಮಾಡಿ ಮಾಡಿಸ್ಬಿಡು. ನೀನು ಹೆಂಗು ಮಾಸ್ತರದಿಯಲ್ಲ, ನಿನ್ನ ಮಾತು ಕೇಳ್ತಾರೆ.
ಅಮ್ಮರ, ಅದು ಹಂಗೆ ಬರೋದಿಲ್ರಿ. ಒಂದು ರೂಲ್ ಅಂತ ಇರುತ್ರಿ, ಅದು ಹಂಗ ಮಾಡ್ಬೇಕ್ರಿ. ನಾ ಎಲ್ಲ ಅದ್ರದ್ದು ನೋಡ್ಕೋತೀನಿ, ತಲೆ ಕೆಡ್ಸ್ಕೊಬೇಡ್ರಿ. ಗೌಡ್ರ ಹತ್ರನೂ ಮಾತಾಡ್ತೀನಿ, ಅದೇನಾಗಲ್ಲ. ಪೊಲೀಸರು ಬಂದು ಒಂದು ಹೇಳಿಕೆ ತಗೋತಾರ ಅಷ್ಟೇ ರೀ ಮಾವರ್ದು.
ಬ್ಯಾಡ್ರಿ, ಪೊಲೀಸ್ರು ಯಾಕೆ ಬರ್ತಾರ್ರಿ? ಪೊಲೀಸ್ರೆಲ್ಲ ನಮ್ಮೂರು, ಅದು ನಮ್ಮ ಮನೆಗೆ ಬಂದು ಯವ್ವ ಇನ್ನ ಕೊಡ್ತಕಣ ಹುಡುಗಿ ತಪ್ಪ ನಮ್ಮ ಮನ್ಯಾಗ. ಬೇಡಪ್ಪ ಬೇಡ.
ಹೌದಪ್ಪ ಹೌದು, ನನ್ನ ಮಗಳು ಇನ್ನೂ ಅದಾಳ. ಆಮೇಲೆ ನಮ್ಮ ಮನೆ ಪೊಲೀಸರು ಬಂದಾರಂದ್ರ ನನ್ನ ನನ್ನ ಮಕ್ಕಳ ಮದುವೆ ಆಗ್ಲಿಕ್ಕಿಲ್ಲ ಮತ್ತ ಯಾರು ಅದ್ರಾಗ ನನ್ನ ಮಗಳು ಇನ್ನೂ ಗಂಡ ಮನೆಗೆ ಹೋಗಕ್ಕಿದಾಳ. ಇಲ್ಲಪ್ಪ ಇಲ್ಲಪ್ಪ, ಬ್ಯಾರೆ ಏನ್ರ ಹೇಳ್ತಮ್ಮ ನೀನು, ಅದ್ರ ರೊಕ್ಕ ಬರ್ಬೇಕು ನೋಡು ಕಂಪ್ನಿಯಿಂದ, ಹಂಗೆ ಮಾಡು.
ಅದು ಹಂಗೆ ಬರುದಿಲ್ರಿ. ಈಗ ಮಾವಾರ ಎದ್ದು ಬಂದು ಕಂಪ್ಲೇಂಟ್ ಕೊಡಕ ಅವರು ದವಾಖಾನೆಗೆ ಅದಾರ. ಅದು ಇಷ್ಟು ದಿನದಾಗ ಕೊಡ್ಬೇಕು, ಇಷ್ಟು ಇದು ಮಾಡ್ಬೇಕು ಅಂತ ಏನೇನೋ ಇರ್ತಾವ್ರಿ ಕಾಯ್ದೆ ಕಾನೂನು, ಅವ್ರ ಪ್ರಕಾರನ ಮಾಡ್ಬೇಕು. ಒಂದ್ ಕೆಲಸ ಮಾಡ್ತೀನಿ, ಮನೆಗೆ ಬರೋದು ಬೇಡಲ್ರಿ, ಇಲ್ಲೇ ಅದಾರಲ್ಲ, ಇಲ್ಲೇ ಹೋಗಿ ನಾ ಕಂಪ್ಲೇಂಟ್ ಕೊಟ್ಟು ಬರ್ತೀನಿ. ಈಕಿನ ಕರ್ಕೊಂಡು ಹೋಗ್ತೀನಿ. ಯಾರನ್ನ? ನನ್ನ ಹೆಂಡ್ತಿನ.
ಬ್ಯಾಡ್ರಿ ತಮ್ಮರ, ಆಕಿ ಪೊಲೀಸ್ ಸ್ಟೇಷನ್ಗೆಲ್ಲ ನನ್ನ ಮಗಳು. ಬೇಡಪ್ಪ ಬೇಡ ಯಪ್ಪ ಬೇಡಪ್ಪ. ಕಂಪ್ಲೇಂಟ್ ಕೊಡ್ಲಿಲ್ಲ ಅಂದ್ರೆ ಚಿಂತಿಲ್ಲ, ನನ್ನ ಮಗಳು ಟೇಷನ್ ಟೇಷನ್ ಅಡ್ಡಾಡೋದು ಬೇಡ, ಟೇಷನ್ ಟೇಷನ್ಗೆ.
ಅತ್ತಿಯರ ಆಯ್ತ್ರಿ, ಸುನೀತಾ ಬ್ಯಾಡಲ್ರಿ, ಈಗ ನಮ್ಮ ತಂಗಿನೂ ಕಿರಿಕಿರಿ ಮಾಡ್ತಾಳೆ, ಸುನೀತಾನ ಕರ್ಕೊಂಡು ಹೋದ್ರ ಒಂದ್ ಕೆಲಸ ಮಾಡ್ರಿ, ನೀವರ ಬರ್ರಿ ಆತ್ರಿ, ಇಲ್ಲ ದೊಡ್ಡ ಅತ್ತರ ಬರ್ಲಿ.